ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Vanditha Vlogಗೆ ಸ್ವಾಗತ. ಒಂದು ವಾರದಿಂದ ಯೂಟ್ಯೂಬಲ್ಲಿ ನಾನು ಇರಲಿಲ್ಲ, ನನ್ನ ವ್ಲಾಗ್ಗಳು ಬರ್ತಿರಲಿಲ್ಲ. ಕಾರಣ ಇಷ್ಟೇ, ನಾನು ಒಂದು ವಾರ ಹಾಸ್ಪಿಟಲ್ನಲ್ಲಿದ್ದೆ. ನನ್ನ ಯಜಮಾನರಿಗೆ ಡೆಂಗ್ಯೂ ಪಾಸಿಟಿವ್ ಬಂದಿತ್ತು. ಹಾಗಾಗಿ ನಾನು ಅವರ ಜೊತೆ ಹಾಸ್ಪಿಟಲಲ್ಲೇ ಇದ್ದೆ ಒಂದು ವಾರ. ನೋಡಿ, ನಾನೇ ಪೇಷಂಟ್ ಥರ ಆಗೋಗಿದ್ದೇನೆ ಅಲ್ಲಿ ನಿಂತು. ಏನಂದರೆ, ಈ ಡೆಂಗ್ಯೂ ಬರುವಾಗ ಉಂಟಲ್ಲ, ಕೆಲವರಿಗೆ ಗಂಟ್ಲು ನೋವು, ಇದು ಕೈಕಾಲು ನೋವು ಆಗೋದು, ವಾಂತಿ ಆಗೋದು, ತಲೆ ಸುತ್ತೋದು, ತಲೆನೋವು, ಅದು ಯಾವುದು ಕೂಡ ವಿಷ್ಣುಗೆ ಇರಲಿಲ್ಲ. ಬರೇ ಅವರಿಗೆ ಲೈಟಾಗಿ ಫೀವರ್ ಬರ್ತಿತ್ತು. ಹೋದ ಸಂಡೇ ಲೈಟಾಗಿ ಫೀವರ್ ಇತ್ತು. ನೆಕ್ಸ್ಟ್ 2 ದಿವಸ ಈವ್ನಿಂಗ್ ಹೊತ್ತಿಗೆ ಸ್ವಲ್ಪ ಫೀವರ್ ಅಷ್ಟೇ. ಅದು ಬಿಟ್ಟು ಅವರು ಡ್ಯೂಟಿಗೆ ಕೂಡ ಹೋಗ್ತಿದ್ರು. ಆಮೇಲೆ ನೋಡಿದರೆ ಒಂದು ದಿವಸ ಅಂದರೆ ಟ್ಯೂಸ್ಡೇ, ಹೌದು, ಟ್ಯೂಸ್ಡೇ ಈವ್ನಿಂಗ್ ಅವರಿಗೆ ಸ್ವಲ್ಪ ವೀಕ್ನೆಸ್ ಇದ್ದಾಗೆ ಆಯಿತು. ಸೊ ನಾವು ಒಂದು ಇಮಿಡಿಯೇಟ್ಲಿ ಆಗಿ ಬ್ಲಡ್ ಟೆಸ್ಟ್ ಮಾಡುವ ಅಂತ ಹೇಳಿ ಅಂದ್ಕೊಂಡೆವು, ಈ ರೀತಿ ವೀಕ್ನೆಸ್ ಫೀವರ್ ಎಲ್ಲ ಬರುವಾಗ. ಯಾಕೆ ಹೇಳಿದರೆ ಮಳೆಗಾಲ, ಡೆಂಗ್ಯೂಗಳ ಕಾಟ ತುಂಬ ಇದೆ, ಸೊಳ್ಳೆಗಳ ಕಾಟ. ಹಾಗೆ ಮತ್ತೆ ಬ್ಲಡ್ ಟೆಸ್ಟ್ ಮಾಡುವಾಗ ಅದರಲ್ಲಿ ಡೆಂಗ್ಯೂ ಪಾಸಿಟಿವ್ ಅಂತ ಹೇಳಿ ಬಂತು. ಅವರ ಪ್ಲೇಟ್ಲೆಟ್ಸ್ 1,50,000 ಇರಬೇಕಾದ್ದು 8,000ಗೆ ಬಂದಿದ್ದು, ಅಷ್ಟು ಡೌನ್ ಆಗ್ತಿತ್ತು. ಅದು ನೋಡಿದ ಕೂಡಲೇ ನನಗೆ ತಲೆ ಸುತ್ತು ಬಂತು, ಎಂತ ಮಾಡೋದಂತ ಹೇಳಿ. ಇಮಿಡಿಯೇಟ್ಲಿ ಆಗಿ ನಾವು KMC ಹಾಸ್ಪಿಟಲಿಗೆ ಅಡ್ಮಿಷನ್ ಮಾಡಿಕೊಂಡೆವು ಅವರನ್ನು. ಆಮೇಲೆ ಅಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. 1 ವೀಕ್ ಅವರು ಸಫರ್ ಆದರು ತುಂಬ. ಅಂದರೆ ಫೀವರ್ ಏನು ಇರ್ತಿರಲಿಲ್ಲ, ಜಸ್ಟ್ ತುಂಬ ಬ್ಯಾಕ್ ಪೇಯ್ನ್, ಅದರಲ್ಲಿ ಬ್ಯಾಕ್ ಪೇಯ್ನ್ ಬರ್ತದೆ ಮೇಯ್ನ್ ಬ್ಯಾಕ್ ಪೇಯ್ನ್, ಆಮೇಲೆ ಹೆಡ್ಡೇಕ್ ಆಗೋದು, ಅದು ಬೇರೆ ವಾಮಿಟ್ಟಿಂಗ್ ಆಗಲಿ ಅದೆಲ್ಲ ಎಂತ ಸಹ ಇರಲಿಲ್ಲ ಅವರಿಗೆ. ದೇವರ ದಯೆಯಿಂದ ಸ್ವಲ್ಪ ನಾರ್ಮಲ್ ಆಗಿ ಇದ್ದರು. ಅಷ್ಟೊಂದು ನೋವು ತಿನ್ನಲಿಲ್ಲ ಈ ಡೆಂಗ್ಯೂನಿಂದಾಗಿ. ಬಟ್ ನೋವು ತಿಂದದಂದರೆ ಇಂಜೆಕ್ಷನ್ ಅದು ಇದು ಕೊಡೋದು ನೋಡಿದರೆ ಉಂಟಲ್ವ, ಅದು ಡ್ರಿಪ್ಸ್ ಗಿಪ್ಸ್ ಎಲ್ಲ ತಪ್ಪಿಸ್ಲಿಕ್ಕೆ ಇರ್ತಿರ್ಲಿಲ್ಲ. ಅಂದರೆ ಅವರದ್ದು ಪ್ಲೇಟ್ಲೆಟ್ ತುಂಬ ಡೌನ್ ಆಗಿತ್ತಲ್ಲ, ಹಾಗಾಗಿ. ಬಟ್ ಇವಾಗ ಓಕೆ, ಪರವಾಗಿಲ್ಲ, ಆರಾಮದಲ್ಲಿದ್ದಾರೆ. ಎಸ್ಪೆಷಲಿ ಮಳೆಗಾಲದಲ್ಲಿ ನೀವು ಸೊಳ್ಳೆಯಿಂದ ಮಾತ್ರ ಜಾಗೃತೆಯಾಗಿರಿ. ಎಷ್ಟು ಜಾಗ್ರತೆ ಆಗ್ತದೆ ಅಷ್ಟು. ಮನೆ ಸುತ್ತ ನೀರೆಲ್ಲ ನಿಲ್ಲಲಿಕ್ಕೆ ಬಿಡಬೇಡಿ. ಮನೆಯೊಳಗೆ ಆಲ್ ಔಟ್ ಅದು ಇದೆಲ್ಲ ಹಚ್ಕೊಂಡಿಡಿ. ಅದೇ ರೀತಿ ನೀರಿನ ಅಂಶ ಮೈಯಲ್ಲಿ ಜಾಸ್ತಿ ಇರಲಿ. ನಾವು ಇದಕ್ಕೆ ಡೆಂಗ್ಯೂ ಬಂದ ಕೂಡಲೇ ಅವರಿಗೆ ಪಪ್ಪಯ್ಯದ್ದು ಎಲೆದ್ದು ಕಷಾಯ, ಆಮೇಲೆ ಈ ಪೊಮೊಗ್ರೆನೇಟಿದ್ದು ಜ್ಯೂಸ್ ಆಗಲಿ, ಕಿತ್ತಾಳೆ ಜ್ಯೂಸ್, ಹೀಗೆ ಎಲ್ಲ ನೀರಿನ ಅಂಶ ಜಾಸ್ತಿ ಇರುವಂಥದ್ದೇ ಜ್ಯೂಸ್ ಕೊಡಬೇಕು. ಬೊಂಡ, ಆಮೇಲೆ ಹಾಲು, ಇಂಥದ್ದನ್ನೇ ಕೊಟ್ಟರೆ ನಮ್ಮ ಪ್ಲೇಟ್ಲೆಟ್ಸ್ಗಳು ಹೈ ಆಗ್ತದೆ. ಸೊ ಇದು ನಮ್ಮ ವಾರ್ಡ್, ಅಂದರೆ ಇವರ ಬೆಡ್ ವಿಂಡೋ ಹತ್ರನೇ ಇದ್ದದ್ರಿಂದಾಗಿ ಈ ರೀತಿದು ಒಳ್ಳೆ ವ್ಯೂ ನೋಡ್ಲಿಕ್ಕೆ ಸಿಗ್ತಿತ್ತಲ್ಲಿ. ಅಂದರೆ ಏನೋ ಸ್ವಲ್ಪ ತಲೆ ಟೆನ್ಷನ್ ಆದರೆ ಈ ರೀತಿ ಹೊರಗಡೆ ನೋಡಿದ್ರೆ ಈ ಹಕ್ಕಿಗಳಿಗೆ ಆಟ ಆಡ್ತಾ ಇರ್ತಿತ್ತು. ತುಂಬ ಡಿಫ್ರೆಂಟ್ ಆಗಿತ್ತು ಈ ಹಕ್ಕಿ, ನೋಡಲಿಕ್ಕೂ ಭಾರಿ ಚಂದ ಇತ್ತು.
ಒಂದು ಜ್ವರ, ಆ ಹಾಸ್ಪಿಟಲ್ ಸಾವಾಸ, ತಿರ್ಗಾಟ, ಯಪ್ಪ ಸಾಕು ಸಾಕಾಯ್ತು. ಸೊ ಇದರಿಂದೆಲ್ಲ ದೂರ ಇರಬೇಕಾದ್ರೆ ನಾವು ಮಳೆಗಾಲದಲ್ಲಿ ನಮ್ಮ ರಕ್ಷಣೆಯನ್ನು ನಾವೇ ಮಾಡ್ಕೊಳ್ಬೇಕು. ಆದಷ್ಟು ಕೇರ್ಫುಲ್ ಆಗಿರಬೇಕು ಹೊರಗಡೆ ಎಲ್ಲ ಹೋಗುವಾಗನೂ, ಮನೆಯೊಳಗೆ ಕೂಡ. ಸಂಜೆ ಹೊತ್ತಿಗೆ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡೋದು, ಆಮೇಲೆ ಆಲ್ ಔಟನ್ನು ಹೊತ್ತಿಸೋದು, ಆಮೇಲೆ ಒಡೋಮಾಸ ಏನೋ ಇದೆ ನೋಡಿ ಮೈಗೆ ಹಚ್ಕೊಳ್ಳೋದು, ಅದನ್ನೆಲ್ಲ ಹಚ್ಕೊಂಡೇ ಹೊರಗೆ ಹೋಗಬೇಕು. ಇದೆಲ್ಲ ಈಗ ನನಗೆ ಬುದ್ಧಿ ಬಂದಿದೆ. ಇಲ್ಲದಿದ್ದರೆ ನಾವು ಸಹ ಎಲ್ಲ ಕಿಟಕಿಯೆಲ್ಲ ಓಪನ್ ಇಟ್ಟು ಹಾಯ್ ಮಳೆಗಾಲ, ಮಳೆ ನೋಡುವ ಮಳೆ ನೋಡುವ ಅಂತ ಹೇಳ್ಕೊಂಡು. ಬಟ್ ಕೆಟ್ಟ ಮೇಲೆ ಬುದ್ಧಿ ಹೇಳಿದಾಗೆ ಅಲ್ವಾ? ಹಾಗಂತ ಹೇಳಿ ನಮ್ಮ ಮನೆ ಸುತ್ತದಿಂದವೇ ಬಂದಿದೆ ಅಂತಲೂ ಹೇಳಲಿಕ್ಕಾಗೋದಿಲ್ಲ. ಹೊರಗಡೆ ಎಲ್ಲ ಹೋದಾಗ ಅಲ್ಲಿ ಕೂಡ ಕಚ್ಚಿರ್ಬೋದು ಅಲ್ವಾ, ಹೇಳಲಿಕ್ಕಾಗೋದಿಲ್ಲ. ಸೊ ಆದಷ್ಟು ಜಾಗ್ರತೆಯಿಂದಿರಬೇಕು ಈ ಡೆಂಗ್ಯೂ ಮಲೇರಿಯಾಗಳಂಥ ಜ್ವರದಿಂದ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಇನ್ನು ಸಿಗುವ ನಾಳೆ ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.